ನಮಸ್ತೆ friends, welcome to Skanda Creations. ನಾನು ಇವತ್ತೊಂದು ಸಿಂಪಲ್ ಆದ jewellery ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ನಾನು ನೈಲಾನ್ ಥ್ರೆಡ್ನ ತೊಗೊಂಡಿದ್ದೀನಿ, ಹಾಗೆ ಸಣ್ಣ ಸೂಜಿ ತೊಗೊಂಡಿದ್ದೀನಿ, ಹಾಗೆ ಗೋಲ್ಡನ್ beads ತೊಗೊಂಡಿದ್ದೀನಿ ಸೆವೆನ್ ಎಮ್ ಎಮ್ಮು, ಹಾಗೆ white bead eight M M ತೊಗೊಂಡಿದ್ದೀನಿ, ಹಾಗೆ ಜಂಪ್ ರಿಂಗ್ಸ್ನ ತೊಗೊಂಡಿದ್ದೀನಿ. ಸೊ ಫಸ್ಟಾಗಿ ಈಗ ಒಂದೆಳೆ ದಾರ ತೊಗೊಂಡಿದ್ದೀನಿ, ಅದಕ್ಕೆ ಹೀಗೆ ಪೋಣಿಸ್ಕೊಂಡು ನಾನು ಒಂದೆಳೆ ಒಂದೆಳೆ ಮಾತ್ರ ಪೋಣಿಸ್ಕೊಂಡಿದ್ದೀನಿ. ಹೀಗೆ ವೈಟ್ ಬೀಡನ್ನ ಫಸ್ಟು ಪೋಣಿಸ್ಕೊಳ್ಳೋಣ ಸೂಜಿಗೆ. ಒಂಬತ್ತು ವೈಟ್ ಬೀಡು ಹಾಕ್ಕೊಂಡು ಆಮೇಲೆ ಗೋಲ್ಡನ್ ಬೀಡ್ ಹಾಕ್ಕೋತಾ ಇದ್ದೀನಿ. ಈಗ ಮತ್ತೆ ಏಯ್ಟ್ beads, ಮಧ್ಯದಲ್ಲಿ ತ್ರೀ beads. ಸೊ ಇದೇ ಥರ ಸೇಮ್ ಪ್ರೊಸೀಜರು ಈ ಕಡೆ ಕೂಡ ಮಾ ಹಾಕ್ಕೊಂಡಿದ್ದೀನಿ. ಅದು ಲೇಯರ್ ಒನ್ನು. ಈಗ ಲೇಯರ್ ಟೂ ಮಾಡೋದನ್ನು ತೋರಿಸ್ಕೊಡ್ತೀನಿ. ಲೇಯರ್ ಟುಗೆ ಫಸ್ಟ್ ಗೋಲ್ಡನ್ ಬೀಡು, ಹಾಗೆ ಟೆನ್ ವೈಟ್ ಬೀಡು, ಮಧ್ಯದಲ್ಲೇ ಒಂದು ಗೋಲ್ಡನ್ ಬೀಡು, ಹಾಗೆ ಮತ್ತೆ ಲೆವೆನ್ನು ವೈಟ್ ಬೀಡು, ಮತ್ತು ಮಧ್ಯದಲ್ಲಿ ಐದು ಗೋಲ್ಡ್ ಬೀಡು ಹಾಕೋತಾ ಇದ್ದೀನಿ. ಸೊ ಇದು ಟೂ ಸ್ಟೆಪ್ ಸರ ಮಾಡೋದು ನೋಡಿ. ಹೀಗೆ ಮಧ್ಯದಲ್ಲಿ ಫೈವ್ ಗೋಲ್ಡನ್ ಬೀಡು, ಮತ್ತು ಸೇಮು ಈ ಕಡೆ ಏನು ಪ್ರೊಸೀಜರ್ ಫಾಲೋ ಮಾಡಿದ್ದೀನಿ ಸೇಮ್ ಈ ಕಡೆ ಕೂಡ ಅದೇ ಥರನೇ ಮಾಡಬೇಕು. ನೋಡಿ, ಇವಾಗ ಲೇಯರ್ ಟೂನೂ ರೆಡಿ ಆಗಿದೆ. ಸೊ ಇದು ಫಿಫ್ಟಿ ಒನ್ beads ಇದೆ ನೋಡಿ, ಎರಡೂ ರೆಡಿ ಆಗಿದೆ. ಸೊ ಇವಾಗ ಇದು ಇದನ್ನು ಹೇಗೆ ನೆಕ್ಸ್ಟ್ ಪ್ರೊಸೀಜರ್ ಹೇಗೆ ಅಂದರೆ, ಇದನ್ನು ಎಡ್ಜಲ್ಲಿ ಗಂಟು ಹಾಕ್ಕೋಬೇಕು. ಬಿಗಿಯಾಗೆ ಒಂದು ತ್ರೀ ಫೋರ್ ಟೈಮ್ಸು ಸ್ವಲ್ಪ ದಪ್ಪದ ದಪ್ಪದಾಗೆ ಗಂಟು ಹಾಕ್ಕೋಬೇಕು. ಆಮೇಲೆ ನೋಡಿ ಹೀಗೆ ಗಂಟು ಹಾಕ್ಕೊಂಡ್ಮೇಲೆ ಮತ್ತೆ ಆ ಕಡೆ ಕೂಡ ಇದೇ ಥರನೇ ಗಂಟು ಹಾಕ್ಕೋಬೇಕು.
ನೀವು ವೈಟ್ ಬದಲು ಬೇರೆ ಯಾವುದಾದ್ರೂ beads ಕೂಡ ಯೂಸ್ ಮಾಡ್ಬೋದು. ನಿಮಗೆ ಅದು ನಿಮ್ಮ ಚಾಯ್ಸು, ಕಲರ್ಸು, ಡಿಸೈನ್ಸು ಅಷ್ಟೇ. ಡಿಸೈನ್ಸು ಕೂಡ ನಿಮ್ಮ ಚಾಯ್ಸು, ಹಾಗೆ beads, ನಂಬರ್ ಆಫ್ beads ಕೂಡ ನಿಮ್ಮ ಚಾಯ್ಸು, ಎಷ್ಟು ಬೇಕಾದರೂ ತೊಗೊಳ್ಬೋದು. ಸೊ ಇವಾಗ ಇದು ಎಡ್ಜಸ್ಸಲ್ಲಿ ಈ ಥರದ ಗಂಟು ಹಾಕ್ಕೊಂಡ್ಮೇಲೆ ಜಂಪ್ ರಿಂಗ್ ಇರ ಜಂಪ್ ರಿಂಗನ್ನ ಅದರೊಳಗಡೆ ಹಾಕಿ ಜಂಪ್ ರಿಂಗಿಗೆ ಹೀಗೆ ನೋಡಿ ಈ ಥರ ಗಂಟು ಹಾಕ್ಕೋಬೇಕು. ಇದು ಕೂಡ ಒಂದು ತ್ರೀ ಫೋರ್ ಟೈಮ್ಸು ಗಟ್ಟಿಯಾಗಿ ಗಂಟು ಹಾಕ್ಕೋಬೇಕು, ಯಾಕಂದರೆ ಬಿಚ್ಚೋಗ್ಬಿಡತ್ತೆ. ಅದಕ್ಕೋಸ್ಕರ ಗಂಟಿಯ ಗಟ್ಟಿಯಾಗಿ ಗಂಟು ಹಾಕ್ಕೊಳ್ಳಿ. ನೋಡಿ ಈ ಥರ ಈ ಥರ ಪಿಗ್ಗಿಯಾಗೆ ಗಂಟು ಹಾಕ್ಕೋಬೇಕು. ಗಂಟು ಹಾಕ್ಕೊಂಡ್ಮೇಲೆ ಎಡ್ಜಸ್ ಏನು ಎಕ್ಸ್ಟ್ರಾ ಇರೋದು ಅದನ್ನು ಕಟ್ ಮಾಡಿಬಿಟ್ಟು ಈ ಥರ ಫೆವಿಕಾಲ್ ಹಾಕ್ಕೊಳ್ಳೋದ್ರಿಂದ ಅದು ಬಿಚ್ಚಿ ಹೋಗಲ್ಲ, ದಾರ ಬಿಚ್ಚಿ ಹೋಗ್ದಿರೋದಕ್ಕೆ ಈ ಥರ ಕೊನೆಯಲ್ಲಿ ಈ ಥರ ಫೆವಿಕಾಲ್ ಹಾಕಿ ಒಂದು ಟೂ ಮಿನಿಟ್ಸ್ ಬಿಟ್ಟರೆ ಅದು ಡ್ರೈ ಆಗಿಬಿಡುತ್ತೆ. ಸೊ ಎರಡು ಸೈಡೂ ಜಂಪ್ ರಿಂಗ್ ಹಾಕಿ ಹೇಗೆ ಮಾಡಬೇಕು. ಸೊ ಈ ಸೈಡು ಕೂಡ ಅದೇ ಥರನೇ ಮಾಡಿ ಜಂಪ್ ರಿಂಗ್ ಹಾಕಿ ನೋಡಿ ಈ ಥರ. ಸೊ ರೆಡಿಯಾಗಿದೆ ಇದು ಸರ. ಇವಾಗ ಇದಕ್ಕೆ ಜಂಪ್ ರಿಂಗಿಗೆ ಈ ಡೋರಿ ಬರುತ್ತಲ್ಲ, ಈ ಡೋರಿನ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಸೊ ವೆರಿ ಸಿಂಪಲ್ಲು, ನೋಡಿದ್ರಲ್ಲ ಹೀಗೆ. ನೀವು ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನೀವು ನೆಕ್ಸ್ಟು ಯಾವುದೇ ಡಿಸೈನ್ ಆದರೂ ನಿಮಗೆ ನೋಡೋದಕ್ಕೆ ಈಸಿ ಆಗುತ್ತೆ. ಇದಕ್ಕೆ ಮ್ಯಾಚಿಂಗ್ ಇಯರಿಂಗ್ ಹೇಗೆ ಮಾಡೋದನ್ನು ಅಂತ ನಾನು ತೋರಿಸ್ಕೊಡ್ತೀನಿ. ಈ ಥರ ರೆಡಿಮೇಡ್ ರಿಂಗ್ ಬರುತ್ತೆ, ಪ್ಲೇನ್ ರಿಂಗ್ಸ್, ಅದಕ್ಕೆ ಹೀಗೆ beads ಹಾಕೋತಾ ಇದ್ದೀನಿ ನೋಡಿ ಹೀಗೆ. ಇಯರಿಂಗ್ ಕೂಡ ವೆರಿ ಸಿಂಪಲ್ಲು, ನಿಮಗೆ ಬೇರೆ ಥರ ಬೇಕಾದರೆ ಡಿಸೈನ್ಸು ಮಾಡ್ಕೊಳ್ಬೋದು. ನೋಡಿ ಹೀಗೆ ನೋಡಿ ರಿಂಗ್ ಕೂಡ ರೆಡಿಯಾಗಿದೆ. ನೋಡಿ ಒಂದು ಬ್ಯೂಟಿಫುಲ್ ಆದಂಥ ಸೆಟ್ಟು ರೆಡಿಯಾಗಿದೆ. ನಿಮಗೆ ಈ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.